ಖಂಡಿತ ಈ ಕನ್ನಡ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆ ಇಲ್ಲಿದೆ. ಜ್ಞಾನಿ ಬಂದರೆ ಗೌರವಿಸು, ಹೀನ ಬಂದರೆ ತೇಜಿಸು. ಈ ಗಾದೆಯು ನಮ್ಮ ಸಮಾಜದಲ್ಲಿ ವ್ಯಕ್ತಿಗಳನ್ನು ಹೇಗೆ ಗೌರವಿಸಬೇಕು ಎಂಬುದನ್ನು ಸರಳವಾಗಿ ತಿಳಿಸುತ್ತದೆ. ಇದರರ್ಥ, ಜ್ಞಾನಿ ಬಂದರೆ ಗೌರವಿಸು. ಜ್ಞಾನ, ವಿವೇಕ, ಉತ್ತಮ ಗುಣಗಳುಳ್ಳ ವ್ಯಕ್ತಿಗಳು ನಮ್ಮ ಬಳಿ ಬಂದಾಗ ಅವರನ್ನು ಗೌರವದಿಂದ ಕಾಣಬೇಕು. ಅಂದರೆ ಅವರ ಜ್ಞಾನಕ್ಕೆ ಮತ್ತು ನಡವಳಿಕೆಗೆ ನಾವು ಮರ್ಯಾದೆ ಕೊಡಬೇಕು. ಅವರ ಅನುಭವ, ಬುದ್ಧಿ ಮತ್ತು ಸನ್ನಡತೆಯಿಂದ ನಾವು ಬಹಳಷ್ಟು ಕಲಿಯಬಹುದು. ಅವರನ್ನು ಗೌರವಿಸುವುದು ಅಂದರೆ ನಮ್ಮ ವಿನಯವನ್ನು ಪ್ರದರ್ಶಿಸುವುದು ಮಾತ್ರವಲ್ಲದೆ ಅವರ ಗುಣಗಳನ್ನು ನಾವು ಮೆಚ್ಚುತ್ತೇವೆ ಎಂದು ತೋರಿಸುವುದು. ಹೀನ ಬಂದರೆ ತೇಜಿಸು. ಹೀನ ಅಥವಾ ನೀಚ ಗುಣಗಳುಳ್ಳ ವ್ಯಕ್ತಿಗಳು, ಅಂದರೆ ಕೆಟ್ಟ ನಡತೆ, ದುರಹಂಕಾರ, ಸ್ವಾರ್ಥದಿಂದ ತುಂಬಿದವರು ನಮ್ಮ ಹತ್ತಿರ ಬಂದಾಗ ಅವರನ್ನು ತಿರಸ್ಕರಿಸಬೇಕು. ಇಲ್ಲಿ ತೇಜಿಸು ಎಂದರೆ ಅವರನ್ನು ಅವಮಾನಿಸುವುದು ಎಂದಲ್ಲ, ಬದಲಾಗಿ ಅವರ ಕೆಟ್ಟ ಗುಣಗಳನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ, ಅಂದರೆ ಅವುಗಳನ್ನು ಪ್ರೋತ್ಸಾಹಿಸುವುದಿಲ್ಲ ಎಂದು ಸ್ಪಷ್ಟಪಡಿಸುವುದು. ಅವರ ನೀಚತನದಿಂದ ದೂರವಿರುವುದು ಮತ್ತು ಅವರ ಪ್ರಭಾವಕ್ಕೆ ಒಳಗಾಗದಿರುವುದು ಇದರ ಮುಖ್ಯ ಉದ್ದೇಶ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆ ನಮಗೆ ಒಳ್ಳೆಯ ಮತ್ತು ಕೆಟ್ಟ ವ್ಯಕ್ತಿಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಒಳ್ಳೆಯ ಗುಣಗಳಿಗೆ ಮರ್ಯಾದೆ ಕೊಟ್ಟು ಕೆಟ್ಟ ಗುಣಗಳಿಂದ ದೂರವಿರುವಂತೆ ಇದು ನಮಗೆ ಸಲಹೆ ನೀಡುತ್ತದೆ. ಇದರಿಂದ ನಾವು ಸರಿಯಾದ ವ್ಯಕ್ತಿಗಳನ್ನು ನಮ್ಮ ಜೀವನದಲ್ಲಿ ಪ್ರೋತ್ಸಾಹಿಸಿ ಸಮಾಜದಲ್ಲಿ ಸನ್ನಡತೆಯನ್ನು ಉತ್ತೇಜಿಸಲು ಸಹಾಯ ಮಾಡಬಹುದು.